ಮದುವೆ ಆಗಿ ಇಷ್ಟು ವರ್ಷ ಆಯ್ತು, ಒಂದು ರೊಟ್ಟಿ ಮಾಡ್ಲಿಕ್ಕೆ ಗೊತ್ತಿಲ್ಲ. ಇದನ್ನು ಮನುಷ್ಯರಾದವರು ತಿನ್ಲಿಕ್ಕೆ ಆಗ್ತದಾ? ಏಯ್, ಅದನ್ನ ಯಾಕೋ ತಿಂತಿದ್ಯಾ?
ಯಾಕಣ್ಣ ಇದನ್ನು ಬಿಸಾಡ್ತೀರಾ? ಈ ಥರ ಬಿಸಾಡೋ ಬದಲು ನಮ್ಮಂಥವ್ರಿಗೆ ಕೊಟ್ಟರೆ ನನ್ನಾಗಿರುವ ಎಲ್ರಿಗೂ ಹೊಟ್ಟೆ ತುಂಬುತ್ತಲ್ಲಣ್ಣ. ಪ್ರತಿಯೊಂದು ಅನ್ನದಲ್ಲಿ ಒಬ್ಬರ ಋಣ ಇರುತ್ತಲ್ಲಣ್ಣ.
ನನ್ನ ಜೊತೆ ಬಾ. ನೀನು ಹೇಳಿದ ಮೇಲೆ ಎಲ್ಲ ನನಗೆ ಅರ್ಥ ಆಯಿತು. ಅಲ್ಲಿ ಕೂಡ ಊಟ ತಿನ್ನದೆ ತುಂಬ ವೇಸ್ಟ್ ಆಗಿದೆ, ನಿನಗೆ ಕೊಡ್ತೀನಿ. ಓಯ್ ಕೃಷ್ಣಣ್ಣ,
ಓ ವೆಂಕ,
ಬಿಸಿಲಲ್ಲಿ ಕೂತ್ಕೊಂಡು ಎಂತ ಮಾಡುದಾ?
ಅದು ಮಿಕ್ಸಿ ಸರಿ ಇಲ್ಲ, ಎಂತಾಗಿದೆ ಅಂತ ಬಿಚ್ಚಿ ನೋಡ್ತಾ ಇದ್ದೇನೆ.
ಅದಕ್ಕೆಲ್ಲ ನೀನು ಎಂತಕ ಮಂಡೆ ಬಿಸಿ ಮಾಡುದು? ನಾನಿದ್ದೀನಲ್ಲ, ನಾನು ರಿಪೇರಿ ಮಾಡಿ ಕೊಡ್ತೇನೆ. ಇರು, ಬಂದೆ. ನೋಡು ಎಂತಾಗಿದೆ.
ನಿನಗೆ ರಿಪೇರಿ ಗೊತ್ತುಂಟಾ?
ಎಂತ ರಿಪೇರಿ ಗೊತ್ತುಂಟಾ? ನಾನು I T ಐಲಿ ಕಲ್ತಿದ್ದೇ ಇಲೆಕ್ಟ್ರಿಕಲ್. ಇದರ ರಿಪೇರಿ ಎಲ್ಲ ನೀರು ಕುಡ್ದಷ್ಟು ಸುಲಭ. ನಾನು ರಿಪೇರಿ ಮಾಡಿ ಕೊಡ್ತೇನೆ. ನೀನು ನನಗೆ ಸಂಜೆಗೆ ಫುಲ್ ಬಾಟ್ಲಿಗೆ ಒಂದು ಐನೂರು ರೂಪಾಯಿ ಕೊಟ್ಟರೆ ಸಾಕು.
ಸರಿ, ನೀನೇ ರಿಪೇರಿ ಮಾಡು, ನಾನು ನಿಂಗೆ ಐನೂರು ರೂಪಾಯಿ ಕೊಡ್ತೇನೆ.
ಹಾಂ ಹಾಂ
ಹಾಂ, ಆದರೆ ಕರೆಂಟು ಹುಷಾರು.
ಆಯ್ತಾಯ್ತು, ನೀನು ಒಳಗೆ ಹೋಗಿ ನಿಂತ್ಕೋ.
ಹಾಂ
ನಾನು ಹಾಕು ಅಂದಾಗ ಕರೆಂಟ್ ಸ್ವಿಚ್ ಹಾಕಿದರೆ ಆಯಿತು.
ಹಾಂ ಆಯ್ತು,
ಆಯಿತಾ? ಹಾಂ
ಜಾಗ್ರತೆ.
ಹಾಂ ಹಾಂ ಇದೆಂತ ಪಂಪು ರಿಪೇರಿಗ? ಹಾಕು,
ಹಾಂ.
ಆಫ್ ಮಾಡು. ಸಾಂಬಾರೆಲ್ಲ ಉಂಟು.
ಅಣ್ಣ, ತೋಟಗಳಿಗೆ ಒಮ್ಮೆ ಚಪ್ಪಲ್ ಹಾಕ್ಬೋದಾ?
ಹಾಂ ಹಾಕು. ಗುಂಡಿನ ಮತ್ತೆ ಗಮ್ಮತ್ತು, ಅಳತೆ ಮೀರಿದರೆ ಆಪತ್ತು.
ಅಣ್ಣ,
ಆ
ಈ ಬಟ್ಟೆ ಅಂಗಡಿ ಎಲ್ಲಿ ಬರ್ತದೆ?
ಇದಾ ಹೀಗೇ ಅರ್ಧ ಕಿಲೋಮೀಟ್ರ್ ಹೋದ್ರೆ ಅಲ್ಲೇ ಸಿಗ್ತದಣ್ಣ.
ಹಾಂ ಹಾಂ, ಹೌದಾ?
ಹಾಂ.
ಫಸ್ಟ್ ಹೋಗಿ ಎರಡು ಕಡಿಮೆದು ಕಾಚ ತಗೊಳ್ಳಿ ಆಯ್ತಾ? ಈ ಕಾಚಕ್ಕೆ ಹೀಗೆ ಮಲಗಬೇಡಿ, ನಮಗೆ ನೋಡಲಿಕ್ಕೆ ಆಗುದಿಲ್ಲ. ರೋಡಲ್ಲಿ ಕಾಲ ಮೇಲೆ ಹಾಕಿ ಮಲಗಿದ್ದಾನೆ, ಮರ್ಯಾದೆ ಇಲ್ಲದವ. ಇದೊಂದು ಅಡ್ಡ. ಹಬ್ಬ ಉಂಟು.